ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನೀವೆಲ್ಲರೂ ಕೂಡ ಗಮನಿಸಿದ ಹಾಗೆ ಈ ಒಂದು ಸೀಸನ್ನಲ್ಲಿ ಅಂದರೆ ಇದೊಂದು ವಿಲನ್ ಅನ್ನೋದು ಹೊಸ ರೀತಿಯಾದಂಥ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಬಿಗ್ ಬಾಸ್ ಮನೆಯಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿಯಾಗಿ ವಿಲನ್ ಪಾತ್ರ ಅಥವಾ ವಿಲನ್ ಎಂಟ್ರಿ ಆಗಿರ್ತಕ್ಕಂಥದ್ದು ಇರಲಿಲ್ಲ. ಸೊ ಇದೊಂದು ಕ್ರಿಯೇಟಿವಿಟಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಇಲ್ಲಿ ವಿಶೇಷವಾದಂಥ ಟಾಸ್ಕ್ಗಳಿದ್ದಾವೆ. ಟಾಸ್ಕ್ಗಳು ಅಷ್ಟು ಸುಲಭವಾದಂತಹ ಟಾಸ್ಕ್ಗಳು ಏನಲ್ಲ ಇವುಗಳೆಲ್ಲ. ಸಾಕಷ್ಟು ಟಾಸ್ಕ್ಗಳನ್ನು ಆಡಬೇಕಾದ್ರೆ ಸ್ಪರ್ಧಿಗಳು ಎಂತೆಂಥ ಟಾಸ್ಕ್ಗಳಿದ್ದಾವೆ ಅಂತ ಒಂದು ಕ್ಷಣ ಅಂದ್ಕೊಂಡಿರ್ತಾರೆ ಏನೋ ಗೊತ್ತಿಲ್ಲ. ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ರಜತ್ ಮತ್ತು ಈ ಒಂದು ಅಶ್ವಿನಿ ಗೌಡ ಇಬ್ಬರದು ಕೂಡ ಒಂದು ಟೀಮ್ ಆಗಿ ಬದಲಾಗಿದೆ. ಈ ಟೀಮ್ಗಳಿಗೆ ಒಂದು ಕ್ಯಾಪ್ಟನ್ಸಿ ಓಟಕ್ಕೆ ಹೋಗೋದಕ್ಕೆ ವಿಶೇಷವಾದಂಥ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಟ್ಯಾಟು ಹಾಕ್ಸ್ಕೊಳ್ಳೋದಾಗಿರ್ಬೋದು, ಅದೇ ರೀತಿಯಾಗಿ ತಲೆ ಕೂದಲಿಗೆ ಬೇರೆ ಬೇರೆ ಕಲರ್ ಹಾಕೊಳ್ಳುವಂಥದ್ದಾಗಿರ್ಬೋದು, ತಲೆ ಬೋಳ್ಸ್ಕೊಳ್ಳುವಂಥದ್ದಾಗಿರ್ಬೋದು, ಈ ರೀತಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಗಮನಿಸಿದ ಹಾಗೆ ಈ ಒಂದು ಎಪಿಸೋಡಲ್ಲಿ ಈಗ ಮಾಳುನ ಅರ್ಧ ತಲೆ ಬೋಳ್ಸಿರ್ತಕ್ಕಂಥ, ಅಂದರೆ ಟೆಕ್ನಿಕಲಿ ಅದನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಅಥವಾ ಅದನ್ನು ಏನು ಮಾಡೋದಕ್ಕೆ ಸಾಧ್ಯನೋ ಆ ರೀತಿಯಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು. ಅದನ್ನು ನೋಡಿದ್ರೆ ನಿಜಕ್ಕೂ ಆ ಒಂದು ಕಟಿಂಗ್ ಮಾಳುಗೆ ಶೂಟ್ ಆಗಿಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸೊ ಹೀಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಇದೊಂದು ಏನು ಹೊಸ ಹೊಸ ಟಾಸ್ಕ್ಗಳು ಅನ್ನೋದು ಜನರ ಪ್ರಶ್ನೆ ಅಂತದೆಲ್ಲವೂ ಕೂಡ ಕಾಡ್ತಾ ಇದೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಮಾಡಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.